ಆತ್ಮೀಯರೇ ನಮಸ್ಕಾರ. ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಪಾಠವಾದಂತಹ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಮೊದಲ ಒಂದು ಪೇಜ್ನಲ್ಲಿ ರಾಸಾಯನಿಕ ಬದಲಾವಣೆ ಬಗ್ಗೆ ಇದೆ. ರಾಸಾಯನಿಕ ಬದಲಾವಣೆ ಅಂತ ಅಂದರೆ ಪ್ರಾರಂಭದಲ್ಲಿದ್ದ ವಸ್ತುವಿನ ಸ್ವಭಾವ ಮತ್ತು ಗುರುತು ಸ್ವಲ್ಪ ಬದಲಾಗುವಂಥದ್ದು, ಪುನಃ ಮೊದಲನೇ ಸ್ಥಿತಿಗೆ ಬರಲ್ವಲ್ಲ, ಅದನ್ನೇ ನಾವು ರಾಸಾಯನಿಕ ಬದಲಾವಣೆ ಅಂತ ಹೇಳ್ತೀವಿ. ಭೌತ ಬದಲಾವಣೆ ಅಂತ ಅಂದರೆ ಪುನಃ ಮೊದಲನೇ ಸ್ಥಿತಿಗೆ ತರ್ಬೋದು. ಮಂಜುಗಡ್ಡೆ ನೀರಾಗುತ್ತೆ, ಆ ನೀರನ್ನು ಮತ್ತೆ ಮಂಜುಗಡ್ಡೆ ಮಾಡ್ಬೋದು, ಅದು ಭೌತ ಬದಲಾವಣೆ. ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ರಾಸಾಯನಿಕ ಬದಲಾವಣೆಗಳಿಗೆ ಉದಾಹರಣೆ. ಆಹಾರವನ್ನು ಬೇಯಿಸಿದಾಗ ಅದರ ಸ್ವಭಾವ ಬದಲಾವಣೆ ಹೊಂದುತ್ತೆ, ಆಹಾರ ಜೀರ್ಣವಾದಾಗಲೂ ಅದರ ಸ್ವಭಾವ ಬದಲಾವಣೆ ಹೊಂದಂಥದ್ದು. ಹಾಗೆ ಕಬ್ಬಿಣದ ಕಾವಲಿಯನ್ನು ವಾತಾವರಣದಲ್ಲಿ ತೆರೆದಿಟ್ಟಾಗ ತುಕ್ಕಿಡಿಯುವಂಥದ್ದು, ಇವೆಲ್ಲವೂ ಕೂಡ ಪುನಃ ಮೊದಲನೇ ಸ್ಥಿತಿಗೆ ತರಕ್ಕಾಗಲ್ಲ. ಇವನ್ನೆಲ್ಲ ರಾಸಾಯನಿಕ ಬದಲಾವಣೆ ಅಂತ ಹೇಳ್ತೀವಿ. ರಾಸಾಯನಿಕ ಬದಲಾವಣೆಗೆ ಒಳಪಟ್ಟಾಗ ಅದರಲ್ಲಿ ಸ್ವಲ್ಪ ಬದಲಾವಣೆ ಏರ್ಪಡುತ್ತೆ. ಸ್ಥಿತಿ ಬದಲಾವಣೆ ಆಗಿರ್ಬೋದು, ಬಣ್ಣದಲ್ಲಿ ಬದಲಾವಣೆ ಆಗಿರ್ಬೋದು, ಅನಿಲದ ಬಿಡುಗಡೆ, ಹಾಗೆ ತಾಪದಲ್ಲಿ ಬದಲಾವಣೆ ಆಗುತ್ತೆ. ಇದು ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾದ ನಂತರ ಆಗುವಂತಹ ಬದಲಾವಣೆಗಳು. ಹಾಗೆ ರಾಸಾಯನಿಕ ಸಮೀಕರಣಗಳಿದ್ದಾವೆ ಈ ಚಾಪ್ಟ್ರಲ್ಲಿ. ರಾಸಾಯನಿಕ ಸಮೀಕರಣಗಳನ್ನು ಹೇಗೆ ಸರಿದೂಗಿಸೋದು ಅಂತ, ಏಕೆ ಸರಿದೂಗಿಸ್ಬೇಕು ಅಂತ ಎಕ್ಸ್ಪ್ಲನೇಷನ್ ಇದೆ. ಯಾಕೆ ಅಂತ ಅಂದರೆ ರಾಸಾಯನಿಕ ಕ್ರಿಯೆಯನ್ನು ರಾಶಿಯನ್ನು ಸೃಷ್ಟಿಸುವುದಾಗಲಿ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಆ ಒಂದು ಕಾರಣದಿಂದ ನಾವು ಸಮೀಕರಣವನ್ನು ಸರಿದೂಗಿಸ್ಬೇಕು ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಎಕ್ಸ್ಪ್ಲನೇಷನ್. ರಾಸಾಯನಿಕ ಕ್ರಿಯೆಯ ಉತ್ಪನ್ನಗಳಲ್ಲಿರುವ ಧಾತುಗಳ ಒಟ್ಟು ರಾಶಿಯು ಪ್ರತಿವರ್ತಕದಲ್ಲಿರುವ ಧಾತುಗಳ ಒಟ್ಟು ರಾಶಿಗೆ ಸಮವಾಗಿರಬೇಕು. ಆ ಒಂದು ಕಾರಣದಿಂದ ನಾವು ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸೇ ಬರೀಬೇಕು ಅಂತ. ನೆಕ್ಸ್ಟು ಇಲ್ಲಿ ಸರಿದೂಗಿಸಿರೋಂತಹ ಒಂದು ಸ್ಟೆಪ್ಸ್ಗಳನ್ನು ಹಂತ ಹಂತವಾಗಿ ಕೊಟ್ಟಿದ್ದಾರೆ. ಅದನ್ನೇ ಬೇರೆ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೇನೆ, ಹೇಗೆ ಸರಿದೂಗಿಸೋದು ಸಮೀಕರಣವನ್ನು ಅಂತ. ನೆಕ್ಸ್ಟ್ ಒಂದು ರಿಯಾಕ್ಷನನ್ನು ಕೊಟ್ಟಿದ್ದಾರೆ. ಯಾವುದು ಅಂತ ಅಂದರೆ ದ್ಯುತಿ ಸಂಶ್ಲೇಷಣ ಕ್ರಿಯೆ. ಇದು ಕಾರ್ಬನ್ ಡೈಆಕ್ಸೈಡು ಮತ್ತು ನೀರು, ಸೂರ್ಯನ ಬೆಳಕು ಮತ್ತು ಪತ್ರಹರಿತ್ತು. ಇಲ್ಲಿ ಏನು ಉತ್ಪತ್ತಿ ಆಗುತ್ತೆ ಅಂತಂದರೆ ಗ್ಲೂಕೋಸು ಮತ್ತು ಆಕ್ಸಿಜನ್ನು ಮತ್ತು ನೀರಿನಂಶ ಉತ್ಪತ್ತಿ ಆಗುವಂಥದ್ದು. ಇದು ದ್ಯುತಿ ಸಂಶ್ಲೇಷಣೆಯ ಒಂದು ರಿಯಾಕ್ಷನ್ನು. ಇದು ಕೂಡ ಕೇಳೋವಂಥ ಚಾನ್ಸಸ್ಸು ಇರುತ್ತೆ, ಅದನ್ನು ನೀಟಾಗಿ ನೋಡ್ಕೊಳ್ಳಿ ಏನು ಉತ್ಪತ್ತಿ ಆಗುತ್ತೆ ಅನ್ನೋದು, ಗ್ಲೂಕೋಸ್. ಹಾಗೆ ಮೇನ್ ಕಂಟೆಂಟ್ ಇರೋವಂಥದ್ದು ಈ ಚಾಪ್ಟರ್ಲಿ ರಾಸಾಯನಿಕ ಕ್ರಿಯೆಗಳ ವಿಧಗಳು: ಸಂಯೋಗ ಕ್ರಿಯೆ, ವಿಭಜನ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ ಹಾಗೂ ದ್ವಿಸ್ಥಾನಪಲ್ಲಟ ಕ್ರಿಯೆ ರಾಸಾಯನಿಕ ಕ್ರಿಯೆಗಳ ಒಂದು ವಿಧಗಳು. ಮೊದಲಿಗೆ ನಾವು ಯಾವುದನ್ನು ನೋಡೋಣ ಅಂತಂದರೆ ಸಂಯೋಗ ಕ್ರಿಯೆ ಬಗ್ಗೆ ನೋಡೋಣ. ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ನೀರಿನೊಂದಿಗೆ ಕ್ಯಾಲ್ಸಿಯಂ ಆಕ್ಸೈಡ್ ವರ್ತನೆಯಿಂದ ಅರ ಅರಳಿದ ಸುಣ್ಣ ಉಂಟಾಗುವಿಕೆ ಅಂತ.
ಆ ಒಂದು ರಿಯಾಕ್ಷನನ್ನು ನೋಡ್ತಾ ಇದ್ದೀವಿ. ಸುಟ್ಟ ಸುಣ್ಣ ನೀರಿನೊಂದಿಗೆ ವರ್ತಿಸಿದಾಗ ಏನು ಉತ್ಪತ್ತಿ ಆಗುತ್ತೆ ಅಂದರೆ ಅರಳಿದ ಸುಣ್ಣ ಮತ್ತು ಉಷ್ಣ ಬಿಡುಗಡೆ ಆಗುತ್ತೆ. ಸುಟ್ಟ ಸುಣ್ಣದ ಒಂದು ಸೂತ್ರ C A O, calcium oxide, ನೀರಿನೊಂದಿಗೆ ವರ್ತಿಸುತ್ತೆ, ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಉತ್ಪತ್ತಿ ಆಗುತ್ತೆ. ಇದನ್ನೇ ನಾವು ಒಂದು ಸಂಯೋಗ ಕ್ರಿಯೆಗೆ ಉದಾಹರಣೆಯನ್ನು ನೀಡಬಹುದು. ಹಾಗಾದರೆ ಸಂಯೋಗ ಕ್ರಿಯೆ ಅಂದರೆ ಏನು ಅಂತ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎರಡು ಅಥವಾ ಹೆಚ್ಚು ವಸ್ತುಗಳು ಸಂಯೋಗವಾಗಿ ಒಂದೇ ಉತ್ಪನ್ನ ಉಂಟಾದರೆ ಆ ಕ್ರಿಯೆಗಳನ್ನು ಸಂಯೋಗ ಕ್ರಿಯೆ ಅಂತ ಹೇಳ್ತೀವಿ. ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳು ಪರಸ್ಪರ ಪ್ರತಿವರ್ತಿಸಿ ಒಂದೇ ಒಂದು ಉತ್ಪನ್ನ ಉತ್ಪತ್ತಿಯಾಗುತ್ತೆ. ಇಲ್ಲಿ ನೋಡಿ, ಇದೊಂದು ವಸ್ತು, ಇದೊಂದು ವಸ್ತು, ಎರಡು ವಸ್ತುಗಳು ಪರಸ್ಪರ ಪ್ರತಿವರ್ತಿಸಿ ಒಂದು ಉತ್ಪನ್ನ ಉತ್ಪತ್ತಿ ಆಯಿತು. ಇದನ್ನೇ ನಾವು ಸಂಯೋಗ ಕ್ರಿಯೆಗೆ ಉದಾಹರಣೆಯನ್ನು ಕೊಡ್ಬೋದು. ಹಾಗೆ ನಿಮಗೆ ಸುಟ್ಟ ಸುಣ್ಣದ ಒಂದು ಸೂತ್ರ ಕೇಳ್ಬೋದು, ಅರಳಿದ ಸುಣ್ಣದ ಸೂತ್ರ ಕೇಳ್ಬೋದು, ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್. ಯಾವಾಗ ಅರಳಿದ ಸುಣ್ಣವನ್ನು ಗೋಡೆಗೆ ನಾವು ಬಳದಾಗ ಏನು ಉತ್ಪತ್ತಿ ಆಗುತ್ತೆ ಅಂತ ಅಂದರೆ ಕ್ಯಾಲ್ಶಿಯಂ ಕಾರ್ಬೋನೇಟ್ ಉತ್ಪತ್ತಿ ಆಗುತ್ತೆ. ಕ್ಯಾಲ್ಶಿಯಂ ಹೈಡ್ರಾಕ್ಸೈಡು ಯಾಕೆ ಕ್ಯಾಲ್ಶಿಯಂ ಕಾರ್ಬೋನೇಟ್ ಉತ್ಪತ್ತಿ ಆಗುತ್ತೆ ಅಂದರೆ ಕ್ಯಾಲ್ಶಿಯಂ ಹೈಡ್ರಾಕ್ಸೈಡು ಕಾರ್ಬನ್ ಡೈಆಕ್ಸೈಡ್, ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸ್ಬಿಟ್ಟು ಕ್ಯಾಲ್ಶಿಯಂ ಕಾರ್ಬೋನೇಟ್ ಉತ್ಪತ್ತಿ ಆಗುತ್ತೆ. ಮತ್ತು ಕ್ಯಾಲ್ಶಿಯಂ ಕಾರ್ಬೋನೇಟ್ ಅಂತಕ್ಕಂಥದ್ದು ಅಮೃತಶಿಲೆಯ ರಾಸಾಯನಿಕ ಸೂತ್ರನೂ ಕೂಡ ಹೌದು. ಇಲ್ಲಿ ಕೊಟ್ಟಿದ್ದಾರೆ ಅಮೃತಶಿಲೆಯ ರಾಸಾಯನಿಕ ಸೂತ್ರ ಕ್ಯಾಲ್ಶಿಯಂ ಕಾರ್ಬೋನೇಟ್. ಹಾಗೆ ಇಲ್ಲಿ ನೈಸರ್ಗಿಕ ಅನಿಲದ ದಹನದ ಬಗ್ಗೆನೂ ಕೂಡ ಕೊಟ್ಟಿದ್ದಾರೆ. ನೈಸರ್ಗಿಕ ಅನಿಲದ ದಹನ ಇದು ಕೂಡ ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ. ಬಹಿರುಷ್ಣಕ ಕ್ರಿಯೆ ಅಂತ ಅಂದರೆ ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ಕ್ರಿಯೆ. ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆ ಆದರೆ ಅದನ್ನು ಬಹಿರುಷ್ಣಕ ಕ್ರಿಯೆ ಅಂತ ಹೇಳ್ತೀವಿ. ಇಲ್ಲಿ ಉದಾಹರಣೆಯನ್ನು ನೋಡಿದ್ವಲ್ವಾ, ಕ್ಯಾಲ್ಶಿಯಂ ಆಕ್ಸೈಡು ನೀರಿನೊಂದಿಗೆ ವರ್ತಿಸ್ಬಿಟ್ಟು ಏನು ಉತ್ಪತ್ತಿ ಆಯಿತು, ಅರಳಿದ ಸುಣ್ಣ ಮತ್ತು ಉಷ್ಣ ಬಿಡುಗಡೆ ಆಯಿತು. ಇದು ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ. ಹಾಗೆ ನೈಸರ್ಗಿಕ ಅನಿಲದ ದಹನದಲ್ಲೂ ಕೂಡ ಏನಾಗುತ್ತೆ, ಉಷ್ಣ ಬಿಡುಗಡೆ ಆಗುತ್ತೆ, ಅದು ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ. ಉಸಿರಾಟವೂ ಕೂಡ ಒಂದು ಬಹಿರುಷ್ಣಕ ಕ್ರಿಯೆ. ಹೇಗೆ ಅಂತ ವಿವರಣೆಯನ್ನು ಈ ಒಂದು ಅಧ್ಯಾಯದಲ್ಲಿ ಕೊಟ್ಟಿದ್ದಾರೆ. ಹೇಗೆ ಅಂತ ಅಂದರೆ ಅಕ್ಕಿ, ಆಲೂಗಡ್ಡೆ ಮತ್ತು ಬ್ರೆಡ್ ಇವೆಲ್ಲ ಏನು ಅಂತಂದರೆ ಕಾರ್ಬೋಹೈಡ್ರೇಟ್ಗಳು. ಈ ಕಾರ್ಬೋಹೈಡ್ರೇಟ್ ವಿಭಜಿಸಲ್ಪಟ್ಟು ಏನು ಉತ್ಪತ್ತಿ ಆಗುತ್ತೆ ಅಂತಂದರೆ ಗ್ಲೂಕೋಸ್ ಉತ್ಪತ್ತಿ ಆಗುತ್ತೆ. ಈ ಗ್ಲೂಕೋಸು ನಮ್ಮ ದೇಹದ ಜೀವಕೋಶಗಳಲ್ಲಿ ಆಕ್ಸಿಜನ್ ಜೊತೆ ವರ್ತಿಸ್ಬಿಟ್ಟು ಸಂಯೋಗವಾಗುತ್ತೆ ಮತ್ತು ಶಕ್ತಿಯನ್ನು ಒದಗಿಸುತ್ತೆ. ಈ ಕ್ರಿಯೆಯ ಒಂದು ವಿಶೇಷ ಹೆಸರೇ ಉಸಿರಾಟ ಅಂತ. ಅಂದರೆ ಕಾರ್ಬೋಹೈಡ್ರೇಟ್ ವಿಭಜಿಸಲ್ಪಟ್ಟು ಗ್ಲೂಕೋಸ್ ಉತ್ಪತ್ತಿಯಾಗುತ್ತೆ, ಆ ಒಂದು ಗ್ಲೂಕೋಸು ಆಕ್ಸಿಜನ್ ಜೊತೆ ಸಂಯೋಗವಾಗುತ್ತೆ.
ಮತ್ತು ಶಕ್ತಿಯನ್ನು ಒದಗಿಸುತ್ತೆ. ಈ ಒಂದು ಪ್ರಕ್ರಿಯೆಯನ್ನು ನಾವೇನಂತ ಹೇಳ್ತೀವಿ? ಉಸಿರಾಟ ಅಂತ ಹೇಳ್ತೀವಿ. ಆ ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ. ಗ್ಲೂಕೋಸು ಆಕ್ಸಿಜನ್ ಜೊತೆ ವರ್ತಿಸ್ಬಿಟ್ಟು ಕಾರ್ಬನ್ ಡೈಆಕ್ಸೈಡು ಮತ್ತು ನೀರಿನಂಶ ಮತ್ತು ಶಕ್ತಿ ಉತ್ಪತ್ತಿ ಆಗುವಂಥ ಒಂದು ಸಮೀಕರಣವನ್ನು ಕೊಟ್ಟಿರುವಂಥದ್ದು. ಇದನ್ನೇ ನಾವು ಉಸಿರಾಟ ಅಂತ ಹೇಳೋದು. ನೆಕ್ಸ್ಟು ಬಹಿರುಷ್ಣಕ ಕ್ರಿಯೆಗೆ ಇನ್ನೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುವುದು ಸಹ ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ. ಈಗ ಸಗಣಿ ವಿಘಟನೆ ಹೊಂದುವಂಥ ಸಂದರ್ಭದಲ್ಲಿ ಸಗಣಿಯನ್ನು ತಿಪ್ಪೆಗೆ ಹಾಕಿರ್ತೀವಿ. ಆ ತಿಪ್ ಕೊಳ್ತಾದ ನಂತರ ವಿಘಟನೆ ಹೊಂದ್ಬಿಟ್ಟು ಅದನ್ನು ತೆಗೆಯುವಂಥ ಸಂದರ್ಭದಲ್ಲಿ ಸ್ವಲ್ಪ ಹೀಟಿನ ಅಂಶ ಕಾಣಿಸುತ್ತೆ, ಉಷ್ಣ ಬಿಡುಗಡೆ ಆಗಿರ್ತಕ್ಕಂಥದ್ದು ಕಾಣಿಸುತ್ತೆ. ಅದನ್ನೇ ನಾವೇನಂತ ಹೇಳ್ತೀವಿ? ಬಹಿರುಷ್ಣಕ ಕ್ರಿಯೆ ಅಂತ ಹೇಳ್ತೀವಿ. ಹಾಗಾದರೆ ಮೊದಲನೇ ಒಂದು ರಾಸಾಯನಿಕ ಕ್ರಿಯೆ ಯಾವುದು ಅಂತಂದರೆ ಸಂಯೋಗ ಕ್ರಿಯೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳು ಪರಸ್ಪರ ಪ್ರತಿವರ್ತಿಸ್ಬಿಟ್ಟು ಒಂದೇ ಒಂದು ಉತ್ಪನ್ನ ಉತ್ಪತ್ತಿಯಾಗುತ್ತೆ. ಇದನ್ನೇ ನಾವೇನಂತ ಹೇಳ್ತೀವಿ? ಸಂಯೋಗ ಕ್ರಿಯೆ ಅಂತ ಹೇಳ್ತೀವಿ. ನೆಕ್ಸ್ಟು ರಾಸಾಯನಿಕ ಕ್ರಿಯೆಯ ವಿಧ ಯಾವುದು ಅಂತಂದರೆ ವಿಭಜನ ಕ್ರಿಯೆ. ಅಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಏನು ಅಂತ ಅಂದರೆ F E S O four ferrous sulphate ವಿಭಜನೆ ಹೊಂದ್ಬಿಟ್ಟು ಫೆರಿಕ್ ಆಕ್ಸೈಡು, ಸಲ್ಫರ್ ಡೈಆಕ್ಸೈಡು ಮತ್ತು ಸಲ್ಫರ್ ಟ್ರೈಆಕ್ಸೈಡು ಉತ್ಪತ್ತಿಯಾಗಿರೋದನ್ನ ಗಮನಿಸ್ತಿದ್ದೀವಿ. ಹಾಗಾದರೆ ವಿಭಜನಾ ಕ್ರಿಯೆ ಅಂತ ಅಂದರೆ ಒಂದು ಪ್ರತಿವರ್ತಕ ವಿಭಜನೆ ಹೊಂದಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳನ್ನು ಉತ್ಪತ್ತಿ ಮಾಡುವಂಥದ್ದನ್ನೇ ನಾವು ವಿಭಜನೆ ಕ್ರಿಯೆ ಅಂತ ಹೇಳ್ತೀವಿ. ಇಲ್ಲಿರ್ತಕ್ಕಂಥ ಒಂದೇ ಒಂದು ಪ್ರತಿವರ್ತಕ ಯಾವುದು ಅಂತಂದರೆ F E S O four ವಿಭಜನೆ ಹೊಂದಿದೆ, ಉಷ್ಣ ವಿಭಜನೆ ಹೊಂದಿರತಕ್ಕಂಥದ್ದು. ಫೆರಿಕ್ ಆಕ್ಸೈಡು, ಸಲ್ಫರ್ ಡೈಆಕ್ಸೈಡು ಮತ್ತು ಸಲ್ಫರ್ ಡೈಆಕ್ಸೈಡು ಈ ರೀತಿಯಾದಂತಹ ಮೂರು ಉತ್ಪನ್ನಗಳನ್ನು ಉತ್ಪತ್ತಿ ಮಾಡಿದೆ. ಹಾಗಾಗಿ ಇದು ವಿಭಜನೆ ಕ್ರಿಯೆಗೆ ಉದಾಹರಣೆ. ಇನ್ನೊಂದು ಉದಾಹರಣೆಯನ್ನು ಗಮನಿಸ್ತಿದ್ದೀವಿ ವಿಭಜನೆ ಕ್ರಿಯೆಗೆ. ಸುಣ್ಣದ ಕಲ್ಲು ಕಲ್ಲಿಗೆ ಉಷ್ಣವನ್ನು ನೀಡಿದ್ರೆ ಏನು ಉತ್ಪತ್ತಿಯಾಗುತ್ತೆ ಅಂತ ಅಂದರೆ ಸುಟ್ಟ ಸುಣ್ಣ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತೆ. ಸುಟ್ಟ ಸುಣ್ಣದ ಸೂತ್ರ calcium oxide C A O, ಸುಣ್ಣದ ಕಲ್ಲು ಅಥವಾ ಅಮೃತ ಶಿಲೆಯ ಸೂತ್ರ ಕ್ಯಾಲ್ಶಿಯಂ ಕಾರ್ಬೋನೇಟ್ ಆಗಿರುತ್ತೆ. ಈ ಒಂದು ಕ್ಯಾಲ್ಶಿಯಂ ಆಕ್ಸೈಡನ್ನು ಸುಟ್ಟ ಸುಣ್ಣ ಅಂತ ಕರಿತೀವಿ. ಹಾಗೂ ಇವನ್ನ ಎಲ್ಲಿ ಸಿಮೆಂಟ್ ತಯಾರಿಕೆಯಲ್ಲಿ ಬಳಸ್ತಕ್ಕಂಥದ್ದು ಅಂತ ಒಂದು ಎಕ್ಸ್ಪ್ಲನೇಷನ್ ಇದೆ, ಅದನ್ನು ನೀಟಾಗಿ ನೋಡ್ಕೊಳ್ಳಿ. ವಿಭಜನಾ ಕ್ರಿಯೆಯಲ್ಲಿ ಮೂರು ಥರದಾದಂತಹ ವಿಧಗಳಿದ್ದಾವೆ. ಒಂದು ಉಷ್ಣ ವಿಭಜನೆ, ಇನ್ನೊಂದು ವಿದ್ಯುತ್ ವಿಭಜನೆ ಮತ್ತು ದ್ಯುತಿ ವಿಭಜನೆ ಅಂತ. ಈಗ ತಿಳ್ಕೊಳ್ತಿರೋ ಅಂಥದ್ದು ಯಾವುದು? ಉಷ್ಣ ವಿಭಜನೆ ಬಗ್ಗೆ. ಇನ್ನೊಂದು ಉಷ್ಣ ವಿಭಜನೆಗೆ ಉದಾಹರಣೆ ಇರೋವಂಥದ್ದು ಸೀಸದ ನೈಟ್ರೇಟ್.
ಉಷ್ಣ ವಿಭಜನೆ ಹೊಂದ್ಬಿಟ್ಟು ಸೀಸದ ಆಕ್ಸೈಡು, ನೈಟ್ರೋಜನ್ ಡೈಆಕ್ಸೈಡು ಮತ್ತು ಆಕ್ಸಿಜನ್ ಉತ್ಪತ್ತಿ ಆಗಿರ್ತಕ್ಕಂಥದ್ದು. ಇಲ್ಲಿ ಸೀಸದ ನೈಟ್ರೇಟ್ ಉಷ್ಣ ವಿಭಜನೆ ಹೊಂದಿ ಒಂದು ಕಂದು ಬಣ್ಣದ ಧೂಮ ಉತ್ಪತ್ತಿ ಆಗುತ್ತೆ, ಬಿಡುಗಡೆ ಆಗುತ್ತೆ. ಅದ್ಯಾವುದು ಅಂತಂದರೆ ನೈಟ್ರೋಜನ್ ಡೈಆಕ್ಸೈಡ್. ಇಲ್ಲಿ ಕ್ವಶನಲ್ಲಿ ಕೇಳಿದ್ದಾರೆ, ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ ನೋಡಿ, ಕಂದು ಬಣ್ಣದ ಧೂಮ ಬಿಡುಗಡೆ ಆಗುವುದನ್ನು ನೀವು ವೀಕ್ಷಿಸುವಿರಿ ಅಂತ. ಅದ್ಯಾವುದು ಅಂತ ಕೇಳುವಂಥ ಚಾನ್ಸಸ್ ಇದೆ. ನೈಟ್ರೋಜನ್ ಡೈಆಕ್ಸೈಡ್ ಅಂದರೆ ಸೀಸದ ನೈಟ್ರೇಟು ಉಷ್ಣ ವಿಭಜನೆ ಹೊಂದಿ ಸೀಸದ ಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್. ಈ ಒಂದು ಸಮೀಕರಣ ವೆರಿ ಇಂಪಾರ್ಟೆಂಟ್. ವಿಭಜನೆ ಕ್ರಿಯೆಯಲ್ಲಿ ಉಷ್ಣ ವಿಭಜನೆ ಬಗ್ಗೆ ತಿಳ್ಕೊಂಡ್ರಿ. ಈಗ ಎರಡನೇ ವಿಧ ಯಾವುದು ಅಂತಂದರೆ ವಿದ್ಯುತ್ ವಿಭಜನೆ. ಇಲ್ಲಿ ನೀರಿನ ವಿದ್ಯುತ್ ವಿಭಜನೆ ಬಗ್ಗೆ ಕೊಟ್ಟಿದ್ದಾರೆ. ನೀರು ವಿದ್ಯುತ್ ವಿಭಜನೆ ಹೊಂದ್ಬಿಟ್ಟು ಎರಡು ರೀತಿಯಾದಂಥ ಅನಿಲಗಳನ್ನು ಉತ್ಪತ್ತಿ ಮಾಡುತ್ತೆ. ಒಂದು ಆಕ್ಸಿಜನ್ನು, ಇನ್ನೊಂದು ಹೈಡ್ರೋಜನ್ನು. ಆಕ್ಸಿಜನ್ ಪ್ರಮಾಣ ನೋಡಿ ಗಮನಿಸಿದ್ರೆ ಈ ಒಂದು ಪ್ರಣಾಳದಲ್ಲಿ ತುಂಬ ಕಡಿಮೆ ಇರತಕ್ಕಂಥದ್ದು, ಇಲ್ಲಿ ಹೈಡ್ರೋಜನ್ ಪ್ರಮಾಣ ಜಾಸ್ತಿ ಇರುತ್ತೆ. ಅಂದರೆ ನೀರು ವಿದ್ಯುತ್ ವಿಭಜನೆ ಹೊಂದಿ ಎಚ್ ಟು ಪ್ಲಸ್ ಓ ಟು ಅನ್ನು ಕೊಡುವಂಥದ್ದು. ಇದು ನೀರಿನ ವಿದ್ಯುತ್ ವಿಭಜನೆಗೆ ಒಂದು ಉದಾಹರಣೆ. ನೆಕ್ಸ್ಟು ದ್ಯುತಿ ವಿಭಜನೆಗೆ ಉದಾಹರಣೆಯನ್ನು ತಿಳ್ಕೊಳ್ತಿದ್ದೀವಿ. ಬೆಳ್ಳಿಯ ಕ್ಲೋರೈಡು ಬಿಳಿ ಬಣ್ಣ ಸೂರ್ಯನ ಬೆಳಕಿನಲ್ಲಿ ಬೂದು ಬಣ್ಣಕ್ಕೆ ತಿರುಗೋದನ್ನ ಗಮನಿಸ್ತೀವಿ. ಅಲ್ಲಿ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಒಂದು ಬೆಳ್ಳಿಯ ಕ್ಲೋರೈಡು ಒಂದು ಸೂರ್ಯನ ಬೆಳಕಿಗೆ ವರ್ತಿಸ್ಬಿಟ್ಟು ಬೆಳ್ಳಿ ಮತ್ತು ಕ್ಲೋರೈಡ್ ಉತ್ಪತ್ತಿ ಆಗೋದನ್ನ ಗಮನಿಸ್ತಾ ಇದ್ದೀವಿ. ಇದು ಒಂದು ದ್ಯುತಿ ವಿಭಜನೆಗೆ. ಇಲ್ಲಿ ಒಂದೇ ಒಂದು ಪ್ರತಿವರ್ತಕ ಇದೆ, ಎರಡು ಉತ್ಪನ್ನಗಳು ಉತ್ಪತ್ತಿಯಾಗಿರ್ತಕ್ಕಂಥದ್ದನ್ನ ಗಮನಿಸ್ತಿದ್ದೀವಿ. ಇದೇ ದ್ಯುತಿ ವಿಭಜನೆಗೆ. ಹಾಗೆ ಬೆಳ್ಳಿಯ ಬ್ರೋಮೈಡು ಸೂರ್ಯನ ಬೆಳಕಿನಲ್ಲಿ ಬೆಳ್ಳಿ ಮತ್ತು ಬ್ರೋಮಿನ್ ಆಗಿ ಉತ್ಪತ್ತಿಯಾಗುತ್ತೆ. ಈ ಮೇಲಿನ ಕ್ರಿಯೆಗಳನ್ನು ಎಲ್ಲಿ ಬಳಸ್ತಾರೆ ಅಂತಂದರೆ ಕಪ್ಪು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸ್ತಾರೆ ಅಂತ. ಹಾಗೆ ಆಗಲೇ ನಾವೇನು ತಿಳ್ಕೊಂಡಿದ್ವು, ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆ ಆಗೋದನ್ನ ಬಹಿರುಷ್ಣಕ ಅಂತ ತಿಳ್ಕೊಂಡಿದ್ವು, ಅದಕ್ಕೆ ಉದಾಹರಣೆನ ತಿಳ್ಕೊಂಡಿದ್ವು. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಈಗ ಗಮನಿಸಿದ್ರೆ ಶಕ್ತಿಯ ಹೀರಿಕೆಯಾಗುವಂತಹ ಕ್ರಿಯೆಗಳನ್ನು ಅಂತರುಷ್ಣಕ ಕ್ರಿಯೆಗಳು ಅಂತ ಕರಿತೀವಿ. ಅಲ್ಲಿ ಶಕ್ತಿ ಬಿಡುಗಡೆ ಆದರೆ ಬಹಿರುಷ್ಣಕ ಕ್ರಿಯೆ, ಶಕ್ತಿ ಹೀರಿಕೆ ಆದರೆ ಅದು ಅಂತರುಷ್ಣಕ ಕ್ರಿಯೆಗೆ ಉದಾಹರಣೆ. ಅಂತರುಷ್ಣಕ ಕ್ರಿಯೆಗೆ ಇಲ್ಲೊಂದು ಉದಾಹರಣೆ ಕೊಟ್ಟಿದ್ದಾರೆ. ಒಂದು ತಣ್ಣಗಿನ ಅನುಭವ ಆಗ್ತಕ್ಕಂಥದ್ದು, ಉಷ್ಣ ಹೀರಿಕೆ ಆದಾಗ ತಣ್ಣಗಿನ ಅನುಭವ ಆಗುತ್ತೆ, ಅದೇ ಅಂತರುಷ್ಣಕ ಕ್ರಿಯೆಗೆ ಉದಾಹರಣೆ. ಉಷ್ಣ ಬಿಡುಗಡೆ ಆದರೆ ಅದು ಬಹಿರುಷ್ಣಕ ಕ್ರಿಯೆ. ಮೂರನೇ ರಾಸಾಯನಿಕ ಕ್ರಿಯೆಯ ವಿಧ ಯಾವುದು ಅಂತ ಅಂದರೆ ಸ್ಥಾನಪಲ್ಲಟ ಕ್ರಿಯೆ. ಇಲ್ಲಿ ಒಂದು ಚಟುವಟಿಕೆಯನ್ನು ನೀಡಿದ್ದಾರೆ. ಕಬ್ಬಿಣದ ಮೊಳೆಯನ್ನು ಒಂದು ದ್ರಾವಣಕ್ಕೆ, ತಾಮ್ರದ ಸಲ್ಫೇಟ್ ದ್ರಾವಣಕ್ಕೆ ಮುಳುಗಿಸಿಟ್ಟಿದ್ದಾರೆ. ಆಗ ಏನಾಗುತ್ತೆ ಅಂತ ಅಂದರೆ ಆ ಒಂದು ಕಾಪರು ತಾಮ ಕಬ್ಬಿಣದ ಮೇಲ್ಭಾಗಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಅಂದರೆ ಯಾಕೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಅಂದರೆ, ಯಾಕೆ ಅದರ ಮೇಲೆ ಶೇಖರಣೆಗೊಳ್ಳುತ್ತೆ ಅಂತ ಅಂದರೆ, ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತುವಿನ ಸ್ಥಾನವನ್ನು ಆಕ್ರಮಿಸಿಕೊಳ್ಳುವ ಕಾರಣ. ಹಾಗಾದರೆ ಸ್ಥಾನಪಲ್ಲಟ ಕ್ರಿಯೆ ಅಂತ ಅಂದರೆ ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತುವಿನ ಸ್ಥಾನವನ್ನು ಆಕ್ರಮಿಸಿಕೊಂಡು ಒಂದು ಹೊಸ ವಸ್ತು ಉತ್ಪತ್ತಿಯಾಗುತ್ತೆ. ಇದನ್ನೇ ನಾವು ಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳ್ತೀವಿ. ಇಲ್ಲೊಂದು ಸಮೀಕರಣವನ್ನು ಕೊಟ್ಟಿದ್ದಾರೆ. ಕಬ್ಬಿಣ, ಕಬ್ಬಿಣದ ಮೊಳೆ ಒಂದು ಪ್ರಣಾಳದಲ್ಲಿ ತಗೊಂಡಿರ್ತಕ್ಕಂಥದ್ದೇನು ಕಾಪರ್ ಸಲ್ಫೇಟ್, ತಾಮ್ರದ ಸಲ್ಫೇಟ್. ಉತ್ಪತ್ತಿ ಆಗುವಂಥದ್ದೇನು ಕಬ್ಬಿಣದ sulphate, F E S O four ಮತ್ತು ಸಿ ಯು. ಈ ಒಂದು ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತು ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಲೋಹಗಳು ಅಲೋಹಗಳ ಚಾಪ್ಟ್ರಲ್ಲಿ ಕ್ರಿಯಾಶೀಲತೆಯ ಸರಣಿ ಅಂತ ಒಂದಿದೆ. ಹೆಚ್ಚು ಕ್ರಿಯಾಶೀಲ ಧಾತು, ಕಡಿಮೆ ಕ್ರಿಯಾಶೀಲ ಧಾತು, ಮಧ್ಯಮ ಕ್ರಿಯಾಶೀಲ ಧಾತು ಅಂತ. ಇಲ್ಲಿ ಎಫ್ ಇ ಹೆಚ್ಚು ಕ್ರಿಯಾಶೀಲ ಧಾತು, ಆ ಒಂದು ಕಾರಣದಿಂದ ಅಲ್ಲಿ ಕ್ರಿಯಾಶೀಲತೆ ಸರಣಿಯನ್ನು ನೋಡೋದಾದರೆ ಪೊಟ್ಯಾಷಿಯಮ್ಮು, ಸೋಡಿಯಮ್ಮು, ಕ್ಯಾಲ್ಶಿಯಮ್ಮು, ಹಾಗೆ ಎಫ್ ಇ ಫಸ್ಟ್ ಬರುತ್ತೆ, ಆನಂತರ ಸಿ ಯು ಬರುತ್ತೆ. ಹಾಗಾಗಿ ಇದು ಹೆಚ್ಚು ಕ್ರಿಯಾಶೀಲ ಧಾತು, ಇದು ಕಡಿಮೆ ಕ್ರಿಯಾಶೀಲ ಧಾತು. ಆ ಒಂದು ಸರಣಿಯನ್ನು ನೋಡಿದ್ರೆ ನಿಮಗೆ ಅದರಲ್ಲೂ ಕೂಡ ಕ್ವಶನ್ ಬರುವಂಥ ಚಾನ್ಸಸ್ಸು ಇರುತ್ತೆ. ಆ ಪೂರ್ತಿ ಇನ್ನೂ ಕೆಲವೊಂದಿಷ್ಟು ಧಾತುಗಳಿದ್ದಾವೆ, ಅದನ್ನು ಬರೆದಿಲ್ಲ ಇಲ್ಲಿ. ಸ್ಥಾನಪಲ್ಲಟ ಕ್ರಿಯೆಗೆ ಇನ್ನೊಂದಿಷ್ಟು ಉದಾಹರಣೆ ಇದ್ದಾವೆ. ಝೆಡ್ ಎನ್ ಹೆಚ್ಚು ಕ್ರಿಯಾಪಟು ಧಾತು, ಸಿ ಯು ಕಡಿಮೆ ಕ್ರಿಯಾಪಟು ಧಾತು. ಹಾಗಾಗಿ ಏನಾಗುತ್ತೆ, Z N S O four plus C U ಉತ್ಪತ್ತಿ ಆಗುವಂಥದ್ದು. ಹಾಗೆ ಸೀಸದ ಸೀಸ ಮತ್ತು ತಾಮ್ರದ ಕ್ಲೋರೈಡನ್ನು ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಸೀಸದ ಕ್ಲೋರೈಡು ಮತ್ತು ಕಾಪರು ಉತ್ಪತ್ತಿ ಆಗುತ್ತೆ. ಇಲ್ಲೇನಾದರೂ ಉಲ್ಟಾ ಕೊಟ್ಟರೆ ಇದೇನೋ ಸರಿಯಾದಂಥ ಕ್ರಮ ಇದೆ. ಸಿ ಯುನ ಈ ಭಾಗದಲ್ಲಿ ಕೊಟ್ಟು ಝೆಡ್ ಎನ್ನ ಈ ಭಾಗದಲ್ಲಿ ಕೊಟ್ಟರೆ ಏನಾಗುತ್ತೆ ಅಂತ ಅಂದರೆ ಆಗ ರಾಸಾಯನಿಕ ಕ್ರಿಯೆ ನಡೆಯಲ್ಲ. ಆವಾಗ ಕಡಿಮೆ ಕ್ರಿಯಾಪಟು ಧಾತು ಸಿ ಯು ಆಗಿರುತ್ತೆ. ಈಗ ಉದಾಹರಣೆಗೆ C U plus Z N S O four ಅಂತ ಕೊಟ್ಟರು ಅಂದರೆ ಇದು ರಿಯಾಕ್ಷನ್ ನಡೆಯುತ್ತಾ ಅಂದರೆ ನಡೆಯಲ್ಲ. ಯಾಕೆಂದರೆ ಇದು ಕಡಿಮೆ ಕ್ರಿಯಾಪಟು ಧಾತು, ಇದು ಹೆಚ್ಚು ಕ್ರಿಯಾಪಟು ಧಾತು. ಕಡಿಮೆ ಕ್ರಿಯಾಪಟು ಧಾತು ಇದನ್ನು ಏನು ಮಾಡಲ್ಲ, ಸ್ಥಾನಪಲ್ಲಟಗೊಳಿಸೋಕ್ಕೆ ಆಗಲ್ಲ. ಹಾಗಾಗಿ ಈ ರಿಯಾಕ್ಷನ್ನು ನಡೆಯಲ್ಲ. ನಾಲ್ಕನೇ ರಾಸಾಯನಿಕ ಕ್ರಿಯೆ ಯಾವುದು ಅಂತಂದರೆ ದ್ವಿಸ್ಥಾನಪಲ್ಲಟ ಕ್ರಿಯೆ. ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. Sodium sulphate plus barium chloride gives barium sulphate ಮತ್ತು ಸೋಡಿಯಂ ಕ್ಲೋರೈಡ್. ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆದ್ರೆ ಅದನ್ನೇ ನಾವು ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳ್ತೀವಿ. ಅಯಾನುಗಳ ವಿನಿಮಯ, ಇಲ್ಲಿ ಎರಡು ಅಯಾನುಗಳು ಕಂಡುಬರ್ತಕ್ಕಂಥದ್ದು, ಒಂದು ಬಿ ಎ ಟು ಪ್ಲಸ್ ಮತ್ತು S O four two minus, ಎರಡು ರೀತಿಯಾದಂತಹ ಅಯಾನುಗಳು ಕಂಡುಬರ್ತವೆ, ಬಿ ಎ ಟು ಪ್ಲಸ್ ಮತ್ತು S O four two two minus. ಆಗ ಉತ್ಪತ್ತಿ ಆಗ್ತಕ್ಕಂಥದ್ದೇ ಬೇರಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕ್ಲೋರೈಡ್. ಹೀಗಾಗಿ ಬೇರಿಯಂ ಸಲ್ಫೇಟ್ ಅಂತಕ್ಕಂಥದ್ದು ಜಲವಿಲೀನಗೊಳ್ಳದಂತಹ ವಸ್ತು. ಇದನ್ನೇ ನಾವು ಪ್ರಕ್ಷೇಪ ಅಂತ ಕರಿತೀವಿ. ಈ ಒಂದು ಕ್ರಿಯೆಯನ್ನು ಏನಂತ ಕರಿತೀವಿ? ಪ್ರಕ್ಷೇಪಣ ಕ್ರಿಯೆ. ಪ್ರಕ್ಷೇಪವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಕ್ರಿಯೆ ಪ್ರಕ್ಷೇಪಣ ಕ್ರಿಯೆ. ಇದನ್ನು ಓದಬೇಕಾದ್ರೆ ಬುಕ್ಕನ್ನು ಇಟ್ಕೊಂಡು ಏನನ್ನು ಅಂಡರ್ಲೈನ್ ಮಾಡಿದ್ದೀನೋ ಆ ಒಂದು ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋದರೆ, ಒಂದು ಸಲ ಓದ್ತಾ ಹೋದರೆ ನಿಮಗೆ ಸುಲಭ ಆಗುತ್ತೆ. ನೆಕ್ಸ್ಟ್ ಟಾಪಿಕ್ಕು ಉತ್ಕರ್ಷಣ ಮತ್ತು ಅಪಕರ್ಷಣ. ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನನ್ನು ಪಡ್ಕೊಂಡ್ರೆ ಅದನ್ನೇ ಏನಂತ ಕರಿತೀವಿ ಅಂದರೆ ಉತ್ಕರ್ಷಣ. ಇಲ್ಲಿ ಉದಾಹರಣೆಯನ್ನು ನೋಡ್ತಾ ಇದ್ದೀರಾ, ಕಾಪರು ಆಕ್ಸಿಜನ್ನ ಪಡ್ಕೊಂಡ್ಬಿಟ್ಟು ಏನನ್ನು ಉತ್ಪತ್ತಿ ಮಾಡಿದೆ ಅಂತಂದರೆ ಸಿ ಒನ್ನು ಉತ್ಪತ್ತಿ ಮಾಡಿದೆ. ಓಕೆನಾ? ಇದು ಉತ್ಕರ್ಷಣಕ್ಕೆ ಉದಾಹರಣೆ. ಹಾಗೆ ಅಪಕರ್ಷಣಕ್ಕೆ ಉದಾಹರಣೆಯನ್ನು ನೋಡೋದಾದರೆ ಸಿ ಯು ಒ, ಇಲ್ಲಿ ಆಕ್ಸಿಜನ್ ಇದೆ ಅಂದರೆ ತಾಮ್ರದ ಆಕ್ಸೈಡ್ ಇದೆ. ಆ ತಾಮ್ರದ ಆಕ್ಸೈಡ್ನಲ್ಲಿ ಆಕ್ಸಿಜನ್ ಇರ್ತಕ್ಕಂಥದ್ದು ಹೈಡ್ರೋಜನ್ ಜೊತೆ ವರ್ತಿಸ್ಬಿಟ್ಟು ಏನು ಉತ್ಪತ್ತಿಯಾಗಿದೆ ಅಂದರೆ ಬರೀ ಸಿ ಯು ಉತ್ಪತ್ತಿಯಾಗಿದೆ, ಅಂದರೆ ಆಕ್ಸಿಜನನ್ನು ಕಳ್ಕೊಂಡಿದೆ. ಆಕ್ಸಿಜನ್ ಕಳ್ಕೊಳ್ಳೋ ಅಂಥದ್ದನ್ನ ಏನಂತ ಕರಿತೀವಿ ಅಂದರೆ ಅಪಕರ್ಷಣ ಅಂತ ಕರಿತೀವಿ. ಆಕ್ಸಿಜನ್ನ ಪಡ್ಕೊಂಡ್ರೆ ಉತ್ಕರ್ಷಣ, ಆಕ್ಸಿಜನ್ನ ಕಳ್ಕೊಂಡ್ರೆ ಅದು ಅಪಕರ್ಷಣ. ಆದರೆ ಈ ಕ್ರಿಯೆಯಲ್ಲಿ ಉತ್ಕರ್ಷಣನೂ ಇದೆ, ಅಪಕರ್ಷಣನೂ ಕೂಡ ಇದೆ. ಉತ್ಕರ್ಷಣ ಮತ್ತು ಅಪಕರ್ಷಣ ಎರಡೂ ಕೂಡ ಇರೋದ್ರಿಂದ ಇದನ್ನು ನಾವು ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಥವಾ ರೆಡಾಕ್ಸ್ ಕ್ರಿಯೆಗಳು ಅಂತ ಕರೆಯುವಂಥದ್ದು. ಇನ್ನು ರೆಡಾಕ್ಸ್ ಕ್ರಿಯೆಗಳಿಗೆ ಉದಾಹರಣೆಗಳು ಇದ್ದಾವೆ. Z N O plus C gives Z N plus C O C O ಉದಾಹರಣೆ. ಅಂದರೆ ಇಲ್ಲಿ ಆಕ್ಸಿಜನ್ ಇದೆ ಝೆಡ್ ಎನ್ ಓದಲ್ಲಿ, ಆಕ್ಸಿಜನ್ ಕಳ್ಕೊಂಡು ಏನಾಗಿದೆ? ಝೆಡ್ ಎನ್ ಆಗಿದೆ. ಅಪಕರ್ಷಣ, ಆಕ್ಸಿಜನ್ ಪಡ್ಕೊಂಡು ಏನಾಗಿದೆ? ಸಿ ಒ ಆಗಿದೆ, ಕಾರ್ಬನ್ನು. ಹಾಗಾಗಿ ಅದು ಉತ್ಕರ್ಷಣ. ಹಾಗೆ ಇನ್ನೊಂದು ರಿಯಾಕ್ಷನ್ ಕೂಡ ಇದೆ, ಅದನ್ನು ಕೂಡ ನೋಡ್ಕೊಳ್ಳಿ. ನೆಕ್ಸ್ಟ್ ಕಾನ್ಸೆಪ್ಟ್ ಏನಿದೆ ಅಂತಂದರೆ ಸಂಕ್ಷಾರಣ. ಸಂಕ್ಷಾರಣ ಅಂತಂದರೆ ಲೋಹಗಳು ಯಾವುದ್ರ ಜೊತೆ ತೇವಾಂಶ, ಆಮ್ಲದಿಂದ ವರ್ತಿಸ್ಬಿಟ್ಟು ಏನಾಗುತ್ತೆ ಅಂತಂದರೆ ನಶಿಸುವಿಕೆಗೆ ಒಳಗಾಗುತ್ತೆ. ಅದು ಕಂದು ಬಣ್ಣಕ್ಕೆ ತಿರುಗುವಂಥದ್ದು, ಅಥವಾ ಬೆಳ್ಳಿ ವಸ್ತುಗಳು ಸಲ್ಫರ್ ಜೊತೆ ವರ್ತಿಸ್ಬಿಟ್ಟು ಕಪ್ಪು ಬಣ್ಣಕ್ಕೆ ತಿರುಗುವಂಥದ್ದು, ಅಥವಾ ತಾಮ್ರದ ಪಾತ್ರೆಗಳು ಹಸಿರು ಬಣ್ಣಕ್ಕೆ ತಿರುಗುತ್ತಲ್ವ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸ್ಬಿಟ್ಟು, ಹಾಗಾಗಿ ಅದೇನಾಗುತ್ತೆ, ತಾಮ್ರದ ಕಾರ್ಬೋನೇಟ್ ಆಗುತ್ತೆ. ಈ ರೀತಿಯಾದಂತಹ ಲೋಹಗಳು ಹಾಳಾಗುವಂಥದ್ದು, ನಶಿಸುವಿಕೆಗೆ ಒಳಗಾಗುವಂಥದ್ದು ನಾವು ಸಂಕ್ಷಾರಣ ಅಂತ ಕರಿತೀವಿ. ಹಾಗೆ ನೆಕ್ಸ್ಟ್ ಕಾನ್ಸೆಪ್ಟು ಕಮಟುವಿಕೆ.
ಕಮಟುವಿಕೆ ಅಂತಂದರೆ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣಗೊಂಡಾಗ, ಅಂದರೆ ಆಕ್ಸಿಜನ್ ಜೊತೆ ವರ್ತಿಸಿದಾಗ ಅದರ ವಾಸನೆ ಮತ್ತು ರುಚಿ ಬದಲಾವಣೆ ಹೊಂದುತ್ತೆ. ಈಗ ಎಣ್ಣೆಯನ್ನು, ಅಡುಗೆ ಎಣ್ಣೆಯನ್ನು ಅದನ್ನು ಮುಚ್ಚಳ ಮುಚ್ಚದೆ ಹಾಗೆ ಇಟ್ಟರೆ ಏನಾಗುತ್ತೆ, ಗಾಳಿ ಜೊತೆ ವರ್ತಿಸುತ್ತೆ, ಆಕ್ಸಿಜನ್ ಜೊತೆ ವರ್ತಿಸುತ್ತೆ. ಆಗ ಅದರ ವಾಸನೆ ರುಚಿ ಕೆಲವೇ ದಿನಗಳಲ್ಲಿ ಬದಲಾವಣೆ ಹೊಂದುತ್ತೆ. ಇದನ್ನೇ ನಾವು ಕಮಟುವಿಕೆ ಅಂತ ಕರಿತೀವಿ. ಅದನ್ನು ತಡೆಯೋದಕ್ಕೆ ಏನು ಮಾಡ್ತೀವಿ ಅಂತಂದರೆ ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದಂಥ ಸಂಗ್ರಹಗಳಲ್ಲಿ ಶೇಖರಿಸಿಡ್ತೀವಿ. ಚಿಪ್ಸನ್ನು ಹಾಗೆ ಅಥವಾ ಚಕ್ಲಿನೋ ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ವಸ್ತುಗಳನ್ನು, ತಿನಿಸುಗಳನ್ನು ಹಾಗೆ ಹೊರಗಿಟ್ಬಿಟ್ರೆ ಅದೇನಾಗುತ್ತೆ, ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಚಿಪ್ಸ್ ಪೊಟ್ಟಣಗಳಲ್ಲಿ ಚಿಪ್ಸ್ ತಯಾರಕರು ನೈಟ್ರೋಜನ್ ಅನಿಲವನ್ನು ಹಾಯಿಸಿರ್ತಾರೆ. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ನು. ಈ ಒಂದು ಚಾಪ್ಟರ್ನಲ್ಲಿ ನಾವು ರಾಸಾಯನಿಕ ಕ್ರಿಯೆಗಳ ವಿಧಗಳು ಮತ್ತು ಬಹಿರುಷ್ಣಕ, ಅಂತರುಷ್ಣಕ, ಉತ್ಕರ್ಷಣ, ಅಪಕರ್ಷಣ ಮತ್ತು ಸಂಕ್ಷಾರಣ, ಕಮಟುವಿಕೆ ಈ ರೀತಿಯಾದಂತಹ ಒಂದು ಟಾಪಿಕ್ಸ್ಗಳನ್ನು ನೋಡಿದ್ದೀವಿ. ಇದನ್ನು ನೀಟಾಗಿ ಒಂದು ಸ್ವಲ್ಪ ಡೀಟೇಲಾಗಿ ಓದ್ಕೊಂಡ್ರೆ, ಬುಕ್ಕನ್ನು ರೆಫರ್ ಮಾಡಿದ್ರೆ ಆ ಒಂದು ವರ್ಡ್ಸ್ಗಳನ್ನು, ಆ ಒಂದು ಸೆಂಟೆನ್ಸ್ಗಳನ್ನು ಈಸಿಯಾಗಿ ನೀವು ಬೇರೆ ಕ್ವಶನ್ಸ್ ಯಾವುದೇ ರೀತಿಯಾಗಿ ಬಂದ್ರೂ ಕೂಡ ಅಟೆಂಡ್ ಮಾಡ್ಬೋದು. ಮತ್ತು ಸಮೀಕರಣಗಳು ಪಾಠದ ವಿವರಣೆ. ಇನ್ನು ರಾಸಾಯನಿಕ ಸಮೀಕರಣಗಳನ್ನು ಹೇಗೆ ಸರಿದೂಗಿಸೋದು ಅಂತ ಬೋರ್ಡ್ ವರ್ಕ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಬೇರೆ ಹೆಚ್ಚಿನ ಚಾಪ್ಟರ್ಗಳ ಒಂದು ವಿಡಿಯೋವನ್ನು ಇದೇ ಥರ ಅಪ್ಲೋಡ್ ಮಾಡ್ತೇನೆ. ಇನ್ನೂ ನೀವಿನ್ನೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you.